ಪಾ ದೇವ್ರೇ, ನೋವು ಏ ನೋವು. ವಾ,
ಯಾಕಲೇ ಹಿಂಗ್ಯಾಕ್ ತಿನ್ಕಾ ಕುಂತಿ?
ಕಿಡ್ನ್ಯಾಗ ಕಲ್ಲಾಗ್ಯಾವ್ಲೇ.
ಓ, ಕಿಡ್ನ್ಯಾಗ ಕಲ್ಲು ಹಾಕವನ ನಿನ್ನ ನಿನಗ ಕಿಡ್ನ್ಯಾಗ ಕಲ್ಲಾದ್ರ ಬೀರ್ ಕುಡಿ, ಎಲ್ಲ ಆರಾಮ್ ಆಕತಿ.
ನಿಮ್ಮ ಹುಟ್ಟಾಗಿಂದ ಟಿವ್ಯಾಗ ನೋಡಿದ್ದಿಲ್ಲ ಬೀರ್ ಬಾಟ್ಲಿ ಹೆಂಗೈತೆ ಅಂದ, ನನ್ನ ಬೀರ್ ಕುಡಿಯಂಗ್ ಮಾಡಿದೆ ನಿಮ್ಮ ಮೌನ.
ನನಗೇನ್ ಗೊತ್ತ, ನನ್ನ ಫ್ರೆಂಡ್ ಹೇಳಿದ್ದ ಕಿಡ್ನ್ಯಾಗ ಕಲ್ಲಾಗಿ ಅಂದ್ರ ಬೀರ್ ಕುಡಿ ಎಲ್ಲ ಆರಾಮ್ ಆಕತಿ ಅಂದ. ಅವ ಹೇಳಿದ್ನ ನಿನಗ್ ಹೇಳಿದ್ಯಾ, ನಿನಗ್ ನೋಡಿದ್ರೆ ಕಲ್ಲಾಗ್ಯಾವ.
ಕಲ್ಲಾಗ್ಯಾವ, ಇದಕ್ಕೆ ಏನ್ಲಿ ಪರಿಹಾರ? ಏನ್ ಮಾಡ್ಬೇಕಲ್ಲಿ? ಎಲ್ಲಾ ಊರು ಅಡ್ಡಾಡಿದ್ದಾತು, ಎಲ್ಲಾ ಹಾಸ್ಪಿಟ್ಲ್ ಅಡ್ಡಾಡಿದ್ದಾತು, ರೊಕ್ಕ ಖರ್ಚಾದ ಹೊರ್ತು ಹಳ್ಳು ಆರಾಮಾಗಿಲ್ಲ. ಇನ್ನು ಏನ್ ಮಾಡ್ಬೇಕು ಗೊತ್ತಾಗೋಲ್ದಲೇ ದೋಸ್ತ.
ಹಾ ದೋಸ್ತ, ಇಲ್ಲೇ ನಮ್ಮ ಹಾವೇರಿ ಮುಂದೆ ರಾಣಿಮಂಡ್ರಾಗ ಹಾ ಎಲ್ಲಾ ಕಾಯಿಲೆಗಳಿಗೆ ಆಯುರ್ವೇದಿಕ್ ಮೆಡಿಸಿನ್ ಕೊಡ್ತಾರ, ಅಲ್ಲಿ ಹೋಗಿ ಟ್ರೈ ಮಾಡಿ ಅನ್ನ.
ಇಲ್ಲ
ನಿನಗ ಕಿಡ್ನ್ಯಾಗ ಕಲ್ಲು ಏನಾರ ಇರ್ಲಿ ಆರಾಮ್ಸೆ ವಾಸಿ ಆಕತಿ. ಹೋಗೋಣ ಅಂತವ, ನಡಿ ಹೋಗ ನಡಿ ನಡಿ ಡುಮ್ಮ.
ಆರಾಮಾಗಲ್ಲ, ಬ್ಯಾಡ ಒಲ್ಲೆನ ಆರಾಮಾಗಲ್ಲ. ನಿಧಾನ ನಿಧಾನ ಬಿಡ್ಲಿ, ನಿಧಾನ ಬಿಡ್ಲಿ, ಹೊಟ್ಯಾಗ ಕಲ್ಲೈತಿ. ನಿಧಾನ ನಿಧಾನ ನಿಧಾನ್ಲಿ, ಕಿಡ್ನ್ಯಾಗ ಕಲ್ಲದಾವು, ನಿಧಾನ ಹೊಡಿಲಿ.
ಏ ಬಸರ್ ಹೆಂಗ್ಸ್ ಮಾಡ್ದಂಗ ಮಾಡ್ತಿಲ್ಲಲೇ, ನಿನ್ ಕಿಡ್ನ್ಯಾಗ ಕಲ್ಲಲ್ಲ ದುಂಡಿ ಕಲ್ಲಿರ್ಲಿ, ಇವ್ರು ಪರಿಹಾರ ಕೊಡ್ತಾರ ಅದಕ್ಕ. ಬಾ
ಎಲ್ಲಿ ಕರ್ಕೊಂಬಂದಿಲೇ?
ಬಾಲ್ಯ ಎಲ್ಲ ಆರಾಮ ಆಗ್ಲಿ ಅಂದ ಇಲ್ಲಿ ಕರ್ಕೊಂಬಂದನಿ.
ಏನ್ ಕರ್ಗಿಸ್ತಾರೋ ಏನು? ವಾ ನೋವು
ಬಾ ಇಲ್ಲಿ ಬಾ, ನಿನ್ ಕಿಡ್ನಿಯನ್ ಕಲ್ಲ ತೆಗಿತಾರ ಅವ್ರು.
ಯಪ್ಪ, ನನ್ ಕಿಡ್ನ್ಯಾಗ ಕಲ್ಲದ ಒಂದು ಸಿಜ್ರಿನ್ ಮಾಡ್ತಾರಲ್ಲಿ ಇವ್ರು.
ಅಲ್ಲ ಇದು ಆಪರೇಷನ್.
ಯಪ್ಪ, ನಂಗಾರ ಒಲ್ಲೆ
ಓ ಆಪರೇಷನ್ ಮಾಡಂಗಿಲ್ಲ ಇವ್ರು. ನಿನ್ ಕಿಡ್ನ್ಯಾಗ ಕಲ್ಲದವಲ್ಲ, ಆಪರೇಷನ್ ಮಾಡ್ಲಕ್ಕ ತೆಗಿತಾರ ಬಾ.
ಕೂತರ್ ಕೂತರ್ ಕೂತರ್
ಸರ ಪಾಪ ಕಿಡ್ನ್ಯಾಗ ಕಲ್ಲಾಗ್ಬಿಟ್ಟವ್ರಿ, ತಲೆ ಕೆಟ್ಟೋಗೈತ್ರಿ. ದಿನಕ್ಕೆ ಮೂರ್ ಮೂರ್ ಸಲ ಹೋಗವ ಹುಚ್ಚು ಒಯ್ಯಾಕ. ಈಗಂತ್ರು ರಾತ್ರಿ ಆದ್ರೂ ಹಿಡ್ಕದ ಕುಂದಿರ್ತಾನ.
ಇರ್ಲಿ, ಸುಧಾರ್ಸಿ ಸುಧಾರ್ಸಿ ಸುಧಾರ್ಸಿ
ಬ್ಯಾಟ್ ಮ್ಯಾಗು ಹೊಯ್ಕೊಳವ, ಈಗ ಎಲ್ಲ ಹೊಯ್ಕೊಳಂಗಿಲ್ಲ, ಬಿಟ್ಟು ಬಿಟ್ಟಾನ ಎಲ್ಲ.
ಕಲ್ಲಾಗಿದ್ ನನಗಲೇ.
ಸುಧಾರ್ಸಿ ಸುಧಾರ್ಸಿ ಸುಧಾರ್ಸಿ.
ಹೌದನ್ರಿ, ಸಾರಿ
ಊ
ಹೇಳ್ರಿ, ಏನಾಗ್ತದ ನಿಮಗೆ?
ಏನಂತ ಹೇಳನ್ರಿ ಸರ, ಹೊಟ್ಟಿ ಒಳಗ ಯಾರ ಗುದ್ಲಿ ಗೋರಿ ಕೆಲಸ ಮಾಡಕತ್ತಾರ, ಒಳಗ ಕೂತ್ಕೊಂಡ ನಂಗ ಚುಂಚದಂಗ ಆಕೈತ್ರಿ ಹಗಲು ರಾತ್ರಿ.
ಹಾ.
ಇದಕ್ ಹೋಗ್ಬೇಕು ಅನಸ್ತೈತ್ರಿ, ಬರಂಗಿಲ್ರಿ ಸರ.
ಹ್ಮ್ ಬರಂಗಿಲ್ಲ.
ಇಲ್ಲ ಸರ, ಬಹಳ ತ್ರಾಸ ಆಗತೈತ್ರಿ.
ಎಷ್ಟ್ ಎಮ್ ಎಷ್ಟ್ ಎಮ್ ಎಮ್ ಐತಿ ಸ್ಟೋನ್ ನಿಮಗೆ?
ಏನ್ ಸರ ಒಳಗೇನು ನಾವು ಹೋಗಿ ಚೆಕ್ ಮಾಡ್ಲೇನ್ರಿ? ಯಾರ್ ಚೆಕ್ ಮಾಡ್ಯಾರ್ರಿ?
ಸ್ಕ್ಯಾನ್ ಮಾಡಿಸಿಲ್ಲ ನೀವು?
ಇನ್ನೂ ಮಾಡಿಸಿಲ್ರಿ ಸರ.
ಹಾ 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 ಒಂದು ಸ್ಕ್ಯಾನ್ ಮಾಡಿಸಿದ್ರೆ ಇದಾಗ್ತೈತಿ.
ಪಾಪ್ರಿ. ಸ್ಕ್ಯಾನ್ ಒಂದ್ ಮಾಡಿಸ್ಬೇಕ್ರಿ, ಎಲ್ಲಾ ಡಾಕ್ಟರ್ ಕಡೆನೂ ಸುತ್ತೇನ್ರಿ, ಬಾಳ ರೊಕ್ಕ ಖರ್ಚು ಮಾಡೇನ್ರಿ, ಎಲ್ಲಿ ಆರಾಮ ಆಗಿಲ್ಲ.
ಹಾ, ಮಾಡ್ಸೋಣ. ಹ್ಞೂ ರೀ.
ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ರಿ.
ಮೂರ್ನಾಲ್ಕು ದಿನ ಮೂರ್ನಾಲ್ಕು ದಿನದೊಳಗಡೆ ಆರಾಮಾಗ್ತೈತಿ, ಏನು ಸಮಸ್ಯೆ ಇಲ್ಲ. ನಿಮ್ಮ ಯೂರಿನರಿ ಬ್ಲಾಡರ್ ಮುಖಾಂತರ ಸ್ಟೋನ್ ಹೊರಗಡೆ ಬರ್ತೈತಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ತಲೆ ಕೆಡ್ಸ್ಕೋಬೇಡ್ರಿ, ಒಳ್ಳೆ ಜಾಗಕ್ಕೆ ಬಂದಿರಿ ನೀವು, ಸರಿನಾ?
ಅಲ್ರಿ. ಮೂರ್ನಾಲ್ಕು ದಿನ ಅಂದ್ರೆ ಒಂದ್ ವಾರದೊಳಗ ಎಲ್ಲ
ಒಂದು ವಾರದೊಳಗಡೆ ನಾಲ್ಕೈದು ಸ್ಟೋನ್ ಇದ್ರೂ ಕೂಡ ಕ್ಲಿಯರ್ ಆಗ್ತೈತಿ.
ನಾಲ್ಕೈದು ಸ್ಟೋನು ಒಂದ್ ವಾರದೊಳಗ ಕ್ಲಿಯರ್ ಆಕತ್ರಿ.
ಒಂದು ವಾರದಾಗ ಕ್ಲಿಯರ್ ಆಗ್ತೈತಿ.
ಅಂದ್ರ ನೀವೇನು ಆಪರೇಷನ್ ಮಾಡ್ತೀರನ?
ಆಪರೇಷನ್ ಇಲ್ಲ, ವಿತೌಟ್ ಆಪರೇಷನ್ ಯಾವುದೇ ಪೇನ್ ಇರಲ್ಲ, ಪೇನ್ಲೆಸ್ ಪ್ರೊಸೆಸ್ ಇದು. ನೀವು ಔಷಧಿ ತಗೊಳ್ಳೋದ್ರಿಂದಾನೇ ಕ್ಲಿಯರ್ ಆಗ್ತತಿ.
ಜಸ್ಟ್
ಔಷಧಿ ಕೂಡ ಜಾಸ್ತಿ ಇರಲ್ಲ, ವಿಷ ಇರಲ್ಲ, ಕಹಿ ಇರಲ್ಲ,
ಔಷಧಿನೂ ವಿಷ ಇರಂಗಿಲ್ರಿ, ಜಸ್ಟ್ ಆಪರೇಷನ್ ಮಾಡ್ಲಂಗನ ಎಲ್ಲಾ ಕ್ಲಿಯರ್ ಮಾಡ್ತೀರಿ, ಇಂಜೆಕ್ಷನ್ ಕೊಡಂಗಿಲ್ಲ ಅಂತ್ರಿ.
ವಿಷ ಇರಂಗಿಲ್ಲ, ಕ್ಲಿಯರ್ ಆಗ್ತತಿ, ಏನ್ ಸಮಸ್ಯೆ ಇಲ್ಲ. ಇಂಜೆಕ್ಷನ್ ಇಲ್ಲ, ಯಾವುದೇ ಅಲೋಪತಿಕ್ ಇಂಗ್ಲಿಷ್ ಮೆಡಿಸಿನ್ಸ್ ಇಲ್ಲ. ಇದು ಪ್ಯೂರ್ ಆಯುರ್ವೇದಿಕ್, ಆಯುರ್ವೇದಿಕ್ ಇದು ಪ್ಯೂರ್.
ಆಯುರ್ವೇದಿಕ್ ಐತ್ರಿ ನಮ್ಮ ಭಾರತದಲ್ಲಿ ಆಯುರ್ವೇದಿಕ್.
ಹಾ
Thanks ಲೇ ದೋಸ್ತ, ಅಪ್ಪ ಇಲ್ಲಿ ಕರ್ಕೊಂಡ್ ಬಂದಿದ್ದು ಚಲೋ ಆತಲಿ.
ಹಾ ಎಲ್ಲ ತರ ಔಷಧಿ ಸಿಗ್ತದೆ ನಮ್ಮ ಹತ್ರ.
ಇಲ್ಲಿ ಎಲ್ಲಾ ತರ ಔಷಧಿ ಸಿಗ್ತಾವ್ರಿ. ಅಂದ್ರ ನಮ್ಮಮ್ಮ ಮೂಲ ವ್ಯಾಧಿ ಆಗಿತ್ರಿ, ಅದಕ್ಕ
ಹಾ ಹಾ ಮೂಲವಾದಿಗೂ ಕೂಡ ತುಂಬಾ ಚೆನ್ನಾಗಿ ಮೆಡಿಸಿನ್ಸ್ ಐತಿ. ವಿತಿನ್ ಒಂದು ವಾರದೊಳಗಡೆ ಮೂಲವಾದಿ ಆಗಿರ್ತಕ್ಕಂಥ ಪೇನ್ ಮತ್ತೆ ಬ್ಲೀಡಿಂಗ್, ರಕ್ತಸ್ರಾವ ಎಲ್ಲದೂ ಕೂಡ ನಿಂತ್ಕೊಂಡು ಹೋಗ್ತೈತಿ. ಅಷ್ಟು ಚೆನ್ನಾಗಿರುವಂತ ಮೆಡಿಸಿನ್ಸ್ ನಮ್ಮಲ್ಲಿದೆ.
ಹಂಗೂ ಐತ್ರಿ ಇಲ್ಲಿ.
ಹೌದ್ರಿ, ಒಂದ್ ತಿಂಗಳೊಳಗಡೆ ಅದು ಎಂತ ಮೂಲವಾದಿ ಇದ್ರು ಕೂಡ ಕ್ಲಿಯರ್ ಆಗ್ತತಿ. ಒಂದ್ ತಿಂಗಳೊಳಗಡೆ ಅದು ಎಂತ ಸ್ಟೋನ್ ಇದ್ರು ಕೂಡ ಕ್ಲಿಯರ್ ಆಗ್ತತಿ,
ಒಂದ್ ತಿಂಗಳ ಒಳಗ ಎಲ್ಲಾ ಕ್ಲಿಯರ್ ಮಾಡ್ತೀರಿ.
ಎಲ್ಲ ಕ್ಲಿಯರ್. ಮೆಡಿಸಿನ್ಸ್ ಒಂದ್ ತಿಂಗಳು ಬಳಸ್ಬೇಕು, ಬಟ್ ಒಂದ ವಾರದಾಗ ಕ್ಲಿಯರ್ ಆಗ್ಬೋದು, ಅದು ಹೇಳಲಿಕ್ಕಾಗಲ್ಲ. ಬಟ್ ಒಂದ್ ತಿಂಗಳು ಮೆಡಿಸಿನ್ ಬಳಸೋದು ಕಂಪಲ್ಸರಿ, ಪತ್ತೆ ಮಾಡೋದು ಆ ತರ. ಈಗ ನೀವು ಸ್ಟೋನ್ ಸ್ಟೋನ್ ಅಂತ ಹೇಳ್ತೀರಲ್ಲ, ಈ ಸ್ಟೋನ್ ಬರ್ಲಿಕ್ಕೆ ಮೂಲ ಕಾರಣ ಏನಂತ ನೀವು ತಿಳ್ಕೊಬೇಕು. ಓಕೆ, ನೀವು
ನಮ್ಗೆ ಏನ್ ಗೊತ್ತ್ರಿ, ಸಿಕ್ ಸಿಕ್ಕಿದ್ ಕುಡಿತೇವಿ, ಸಿಕ್ ಸಿಕ್ಕಿದ್ ತಿಂತೇವಿ, ಅದ್ ಏನಾಗೈತಿ, ಕಲ್ಲ ಐತಿ, ಬಂಡಿಗಲ್ ಐತಿ, ಏನ್ ಗೊತ್ತ್ರಿ ಸರ ನಮ್ಗೆ?
ಅದೇ ಇಲ್ಲ ಇಲ್ಲ ನೀವೇನ್ ಮಾಡ್ಬೇಕು ಅಂತಂದ್ರ ನೀರನ್ನ ಐದ್ ಲೀಟರ್ ಕುಡಿಬೇಕು ಒಂದ್ ದಿನಕ್ಕೆ. ಮನುಷ್ಯ ನೀರ್ ಕುಡಿಯೋದನ್ನೇ ಮರ್ತ್ ಬಿಟ್ಟಾನ, ಸರಿನಾ? ಐದ್ ಲೀಟರ್ ನೀರ್ ಕುಡೀರಿ.
ನೀರ್ ಕುಡಿಯಾಕತ್ತಾನ ಬಿಡ್ರಿ ಮನ್ಷ್ಯಾಗ ಬರೇ.
ಹಾ, ಬೀರ್ ಕುಡಿಬಾರ್ದು, ನೀರ್ ಕುಡಿಬೇಕು ಐದ್ ಲೀಟರ್ನ. ಓಕೆ, ಕಿಡ್ನಿ ಸ್ಟೋನ್ ಆಗೋದು ತುಂಬಾ ಸುಲಭ. ಏನಂತಂದ್ರೆ ಮನುಷ್ಯನಿಗೆ ಕ್ಯಾಲ್ಸಿಯಂ ಜಾಸ್ತಿ ಆದಾಗ ಬಾಡಿ ಒಳಗಡೆ ಸ್ಟೋನ್ ಆಗಿ ಫಾರ್ಮೇಟ್ ಆಗೋ ಉಂಟು. ಓಕೆ, ಅದು ನೀರ್ ಜಾಸ್ತಿ ಕುಡಿದಿದ್ದ ಮನುಷ್ಯನಿಗೆ ಜಾಸ್ತಿ ಬರುತ್ತೆ ಸಮಸ್ಯೆ, ಸರಿನಾ? ಅದೇ ರೀತಿ ಪೈಲ್ಸ್, ಮೋಷನ್ ಕರೆಕ್ಟ್ ಟೈಮ್ ಹೋಗಲ್ಲ, ಆಮೇಲೆ ಜಾಸ್ತಿ ಜಂಕ್ ಫುಡ್ಸ್ ತಿಂತಾರೆ, ಈ ರೀತಿ ಪೈಲ್ಸ್ ಪ್ರಾಬ್ಲಮ್ ಬರುತ್ತೆ. ಅದೇ ರೀತಿ ಕಿಡ್ನಿ ಸ್ಟೋನ್ಗೆ ನೀರ್ ಜಾಸ್ತಿ ಕುಡಿದಿಲ್ಲ ಅಂದ್ರೆ, ಮತ್ತೆ ಯೂರಿನ್ ಟೈಮಿಗೆ ಹೋಗ್ಲಿಲ್ಲ ಅಂತಂದ್ರೆ, ಈಗ ನೀವು ಯೂರಿನ್ ಬಂದಿರುತ್ತೆ, ಈಗ ಹೋದ್ರ ತಡಿ, ಅರ್ಧ ಗಂಟೆ ಬಿಟ್ಟು ಹೋದ್ರ ತಡಿ, ಈ ಒಂದ್ ಕೆಲಸ ಮುಗಿಸಿ ಹೋಗ್ಬಿಟ್ರಾತು, ಈ ತರ ಎಲ್ಲ ಅನ್ಕೊಳ್ತಾ ಇರ್ತೀರಲ್ಲ, ಅವಾಗ ಏನಾಗ್ತತಿ, ಕಿಡ್ನಿ ಸ್ಟೋನ್ ನ್ಯಾಚುರಲ್ ಆಗಿ ಫಾರ್ಮೇಟ್ ಆಗ್ಬಿಡ್ತದೆ ಬಾಡಿ ಒಳಗಡೆ. ಆದಾಗ ಹೊಟ್ಟೆ ನೋವು ಬರೋದು, ಬೆನ್ನು ನೋವು ಬರೋದು, ಮತ್ತೆ ಯೂರಿನ್ ಕಟ್ ಆಗುವಂಥದ್ದು, ಈ ತರದೆಲ್ಲ ಚಾನ್ಸಸ್ ಇರ್ತೈತಿ.
ಅದಕ್ಕ ನೆಟ್ಟಕ್ ತಿನ್ಬೇಕಪ್ಪ, ನೆಟ್ಟಕ್ ಮಾಡ್ಬೇಕ.
ಮೊದ್ಲ ಇಲ್ಲಿ ಕರ್ಕೊಂಡ್ ಬರ್ಬೇಕಿಲ್ಲಿ, ಅದನ್ನ ಬಿಟ್ಟು ಕುಡಿಯೋದ್ ಕಳ್ಸಿದಿಲ್ಲಿ ನನಗ.
ಎಷ್ಟೋ ಜನ ಇದಕ್ಕೆ ಆಪರೇಷನ್ ಅದು ಇದು ಅಂತ ಹೇಳ್ತಾರೆ. ಆಪರೇಷನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಸಾವಿರಾರು ವರ್ಷದಿಂದ ಜೀವನ ಮಾಡಿದೀವಿ ಇಂಡಿಯಾದಲ್ಲಿ. ಈಗ ಆಪರೇಷನ್ ಬಂದು ಮೂವತ್ ನಲವತ್ತು ವರ್ಷ ಆಗಿರ್ಬೋದು ಅಷ್ಟೇ. ಓಕೆ, ಆಪರೇಷನ್ನೇ ಮದ್ದಲ್ಲ ಯಾವುದೇ ಕಾಯಿಲೆಗೆ. ನಮ್ಮಲ್ಲಿ ಆಯುರ್ವೇದದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಮೆಡಿಸಿನ್ಸ್ಗಳಿದಾವು.
ಆಪರೇಷನ್ ಮಾಡ್ಲಂಗ ಕಲ್ ತೆಗಿತೀರಿ
ಹೌದು, ವಿತೌಟ್ ಆಪರೇಷನ್ ಕಲ್ಲು ಹೊರಗೆ ಬರುತ್ತೆ. ಅದು ಮೂರಿಂದ ನಾಲ್ಕು ದಿನದ ಒಳಗಡೆನೆ, ನಾಲ್ಕು ದಿನದ ಒಳಗಡೆನೆ, ತಿಂಗಳ ಗಂಟ್ಲೆ ಹೋಗೋ ಅವಶ್ಯಕತೆ ಇಲ್ಲ.
ಮೂರಿಂದ ನಾಲ್ಕು ದಿನದ ಒಳಗರೆ. ಅಂದ್ರ ಒಂದ್ ವಾರ ಒಂದ್ ವಾರದೊಳಗ ಆಪರೇಷನ್ ಇಲ್ಲಂಗ ಎಲ್ಲ ಸರಿ ಮಾಡ್ತೀರಿ.
ಹೌದ್ರಿ, ಎಲ್ಲ ಸರಿ ಆಗ್ತತಿ. ಆ ಒಂದೇ ವಾರದೊಳಗಡೆ. ಆಕ್ಚುಲಿ ಒಂದ್ ವಾರ ಹದಿನೈದು ದಿವಸ ಕ್ಲಿಯರ್ ಆಗಂತ ಹತ್ತು ಹದಿನೈದು ಸಮಸ್ಯೆಗಳಿದಾವು. ನೀವು ಕಿಡ್ನಿ ಸ್ಟೋನ್ ಬಗ್ಗೆ ಬಂದಿರೋದ್ರಿಂದ ನಾನು ಕಿಡ್ನಿ ಸ್ಟೋನ್ ಇಂದ ಹೇಳ್ತಾ ಇರೋದು. ಮೂಲವಾದಿ ಕೂಡ ನಾಲ್ಕೈದು ದಿನದೊಳಗಡೆ ಕ್ಲಿಯರ್ ಆಗ್ತತಿ. ಓಕೆ, ಸೊ ಈ ರೀತಿ ಕಣ್ಣಿನ ಸಮಸ್ಯೆ ಇದ್ರೆ ನಾಲ್ಕೈದು ದಿವಸ ಕ್ಲಿಯರ್ ಆಗ್ತತಿ. ಈ ತರ ಬೇರೆ ಬೇರೆ ಕಾಯಿಲೆಗಳು ಕೂಡ ನಾಲ್ಕೈದು ದಿನ ಕ್ಲಿಯರ್ ಆಗ್ತವು. ಬಟ್ ಕಿಡ್ನಿ ಸ್ಟೋನ್ ಮಾತ್ರ ತುಂಬಾ ಈಸಿ ಪ್ರೊಸೆಸ್ ಕ್ಲಿಯರ್ ಆಗೋದು.
ಅಂದ್ರ ಮೂಲ ವ್ಯಾಧಿನೂ ಒಂದ್ ವಾರದೊಳಗನ ಕ್ಲಿಯರ್ ಆಕತ್ರಿ.
ಕ್ಲಿಯರ್ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತತಿ.
ಅದು ಬಿಡಿ ಡಾಕ್ಟರ್, ಈ ಔಷಧಿನ ಹೆಂಗ ತಗೋಬೇಕು ಅದನ್ನ ಚಂದ ಹೇಳ್ರಿ ನಮ್ಗೆ.
ಅದು ಬಿಡಿ, ನಾನು ನಿಮಗೆ ಮೊದಲು ಔಷಧಿ ತೋರಿಸ್ತೇನೆ, ಪೈಲ್ಸ್ಗೆ ಮತ್ತೆ ಕಿಡ್ನಿ ಸ್ಟೋನಿಗೆ ಕೊಡುವಂಥದ್ದು, ಮತ್ತೆ ಅದನ್ನ ತಗೊಳ್ಳೋದು ಹೆಂಗಂತಾನು ಹೇಳ್ತೇನೆ.
ಹಾ ರೀ.
ಓಕೆ, ಇದು ನೋಡ್ರಿ ಕಿಡ್ನಿ ಸ್ಟೋನ್ಗೆ ಇರುವಂತ ಮೆಡಿಸಿನ್, ಸರಿನಾ? ಇದು ಆಸ್ಮಾರಿ ಅಂತ ಹೇಳಿ ಸಿರಪ್ ಇದು, ಮತ್ತೆ ಇದು ಟ್ಯಾಬ್ಲೆಟ್. ಎರಡು ಪ್ಯೂರ್ ನ್ಯಾಚುರಲ್, ಯಾವುದೇ ಕೆಮಿಕಲ್ ಮತ್ತೆ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಕೆಮಿಕಲ್ ಇಲ್ಲ. ಓಕೆ, ಇದನ್ನ ಒಂದು ಬಾಟ್ಲ್ನ ಒಂದೇ ದಿನ ಕುಡಿದ್ರು ಏನಾಗಲ್ಲ. ನಿಮಗೆ ನಾನು ಶೋ ಮಾಡ್ತಿ ಕೂಡ ತೋರಿಸ್ತೀನಿ, ನೋಡ್ತಾ ಇರ್ಬೋದು ನೀವು, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಇದು. ಇದು ಆಸ್ಮಾರಿ ಅಂತ ಹೇಳಿ ಸಿರಪ್. ಓಕೆ, ಇದನ್ನ ಕುಡಿಯೋದು ತುಂಬಾ ಸುಲಭ, ಏನ್ ಸಮಸ್ಯೆ ಇಲ್ಲ. ಒಂದ್ ಲೀಟರ್ ನೀರು ತಗೋಬೇಕು, ಲೀಟರ್ ವಾಟರ್ ಬಾಟ್ಲ್ ಬರುತ್ತಲ್ಲ ಆ ತರದ ಮನೇಲಿ ನೀರು ತುಂಬಿಕೊಂಡು ಒಂದ್ ಐವತ್ತು ಎಮ್ ಎಲ್ ಅಷ್ಟು ಹೊರ ಚೆಲ್ಲಿ ಇದನ್ನ ಐವತ್ತು ಎಮ್ ಎಲ್ ಅದಕ್ಕೆ ಹಾಕ್ಬೇಕು. ಗ್ಲುಕೋಸಿಗೆ ಸೀದಾ ಒಂದ್ ಲೀಟರ್ ಕುಡಿಬಿಡ್ಬೇಕು ಒಂದೇ ಅಡಿಗೆನ. ಒಂದೇ ಲೀಟರ್ ಕುಡಿದಲ್ಲೇ ಸ್ಟೋನ್ ಹೊರಗೆ ಬಂದ್ಬಿಟ್ಟದೆ ಎಷ್ಟೋ ಜನರಿಗೆ. ಬಟ್ ನೀವು ಒಂದ್ ಎರಡ್ ಮೂರ್ ದಿನ ಟೈಮ್ ಇಟ್ಕೊಂಡೆ ಕುಡಿದ್ಬಿಡ್ರಿ, ಏನ್ ಸಮಸ್ಯೆ ಇಲ್ಲ. ಬೆಳಗ್ಗೆ ಒಂದ್ ಲೀಟರ್, ಸಂಜೆ ಒಂದ್ ಲೀಟರ್, ಉಳ್ಕಿ ಟೈಮಲ್ಲಿ ಮೂರ್ ಲೀಟರ್. ಓಕೆ, ಇದು ಬೆಳಗ್ಗೆ ಒಂದು ಸಂಜೆ ಒಂದು ಗುಳಿಗೆ, ಇಷ್ಟ ಇರೋದು, ಬಹಳ ಏನಿಲ್ಲ ತಗೊಳ್ಳೋದು. ಇದನ್ನ ನ್ಯಾಚುರಲ್ ಐತಿ. ಈಗ ಕುಡಿದ್ ನೋಡ್ರಿ ಯಾವ ರೀತಿ ಟೇಸ್ಟ್ ಐತಿ ಅಂತ ಹೇಳಿ.
ಜೇನುತುಪ್ಪ.
ಹ್ಮ್
ಏನಿಲ್ಲ ಟೇಸ್ಟ್ ಆ ಥರ ಕೆಟ್ಟದಿಲ್ಲ, ಸ್ವೀಟ್ ಐತಿ, ಕುಡಿಬೋದು. ಇದನ್ನ ಒಂದ್ ಬಾಟ್ಲ್ ಕುಡಿದ್ರು ಏನಾಗಲ್ಲ, ಹತ್ತು ಬಾಟ್ಲ್ ಕುಡಿದ್ರು ಏನಾಗಲ್ಲ ಒಂದೇ ದಿನಕ್ಕೆ. ಯೂರಿನಲ್ಲೇ ಓಷ್ಟು ಹೋಗ್ಬಿಡ್ತೈತಿ. ಏನಾರ ಕಲ್ಮಶ ಇರ್ತೈತಲ್ಲ ಕಿಡ್ನಿ ಒಳಗಡೆ, ನೀವು ಕೋಟಿ ರೂಪಾಯಿ ಖರ್ಚು ಮಾಡಿರ್ತೀರಿ, ಓಕೆ, ಬಟ್ ಕಿಡ್ನಿ ಕ್ಲೀನ್ ಆಗಂತದ್ದು ಏನು ಮಾಡಿರಲ್ಲ. ಓಕೆ, ಎಷ್ಟೇ ದುಬಾರಿ ಹೋದ್ರು ನೀವು ಬರೀ ವೇಸ್ಟ್ ಹಾಕಂತ ಹೋಗತಿ. ಇದನ್ನ ಬರೀ ಹತ್ತು ಇಪ್ಪತ್ತು ಎಮ್ ಎಲ್ ಒಂದ್ಸತಿ ಕುಡಿದ್ ಬಿಟ್ರೆ ಕಿಡ್ನಿ ಕ್ಲೀನ್ ಆಗ್ಬಿಡ್ತೈತಿ. ಈಗ ಕಿಡ್ನಿ ಫೇಲ್ ಆತಂದ್ರ ಅನ್ಕೊಳ್ರಿ, ಏನ್ ಮಾಡ್ಬಿಡ್ತಾರ, ಈ ಡಯಾಲಿಸಿಸ್ ಅಂತ ಮಾಡಿಸ್ತಾರ, ಸಾಯೋವರೆಗೂ ಡಯಾಲಿಸಿಸ್ ಮಾಡಿಸ್ಬೇಕು, ಅಷ್ಟೆಲ್ಲ ಸಮಸ್ಯೆ ಅದಾವ. ಇದನ್ನ ಕುಡಿಯೋದ್ರಿಂದ ಏನಾಗಲ್ಲ. ಮತ್ತೆ ಇದೇ ರೀತಿ ಪೈಲ್ಸ್ ಮೆಡಿಸಿನ್ ಕೂಡ ನಮ್ಮಲ್ಲಿ ಬರ್ತೈತಿ. ಪೈಲ್ಸ್ ಮೆಡಿಸಿನ್ ಒಂದ್ ತಿಂಗಳು ತಗೊಳ್ಳೋ ಕೋರ್ಸ್ ಇರ್ತೈತಿ, ಪೌಡರ್ ಬರುತ್ತೆ, ಅದ್ರಲ್ಲಿ ದಿನ ಬೆಳಗ್ಗೆ ಎರಡು ಗ್ರಾಮ್ ಬಾಯಲ್ಲಿ ಹಾಕೊಂಡು ಒಂದ್ ಗ್ಲಾಸ್ ನೀರು ಕುಡಿದ್ರೆ ಮುಗೀತು. ಇಷ್ಟೇ ಇರೋದು ತಗೊಳ್ಳೋದು, ಯಾವುದೇ ಆಪರೇಷನ್ ಇಲ್ಲ, ಯಾವುದೇ ಪೇನ್ಫುಲ್ ಐಟಮ್ಸ್ ಇಲ್ಲ ನಮ್ಮಲ್ಲಿ, ಎಲ್ಲ ಕೂಡ ಈಸಿಯಾಗಿ ಹೋಗುತ್ತೆ ನಮ್ಮಲ್ಲಿ ಮೆಡಿಸಿನ್ಸ್. ಸೊ ಆ ರೀತಿ ಇರ್ತಕ್ಕಂಥದ್ದು.
ರೊಕ್ಕ ಕೇಳಿ ಬಾಳ ನಾವುಕ.
ಕೇಳಂತಡಿ, ಹೆಂಗ್ಯಾಕ್ ಮಾಡ್ತಿ?
ಇಲ್ಲ, ದುಡ್ಡೇನ್ ಜಾಸ್ತಿ ಆಗಲ್ಲ, ನಲವತ್ತು ಐವತ್ತು ಸಾವಿರ ರೂಪಾಯಿ ಗಂಟ್ಲೆ ಖರ್ಚು ಮಾಡ್ತೀರಿ ಆಪರೇಷನ್ಗೆ. ಬಟ್ ಇಲ್ಲಿ ಯಾವುದೇ ಖರ್ಚು ಅಂತ ದೊಡ್ಡದಿರಲ್ಲ, ಸಾವಿರ ಎರಡ್ ಸಾವಿರ ರೂಪಾಯಿದಾಗ ಖರ್ಚಾಗುವಂಥದ್ದು ಇದು, ಭಾಳ ಖರ್ಚಿಲ್ಲ. ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಈ ಪ ಕಿಡ್ನಿ ಸ್ಟೋನ್ ಮೆಡಿಸಿನ್ ಬರ್ತೈತಿ. ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಪೈಲ್ಸ್ ಮೆಡಿಸಿನ್ ಬರ್ತೈತಿ, ಭಾಳ ಖರ್ಚಾಗಲ್ಲ. ಮತ್ತೆ ನೀವು ಇದನ್ನ ಈಗಲೇ ತಗೋಬಹುದು, ಅಥವಾ ನೀವು ಬೇಕಂತ ಥಿಂಕ್ ಮಾಡಿ ಮನೆಗೆ ಹೋಗಿ ಆನ್ಲೈನ್ ಆರ್ಡರ್ ಮಾಡಿ ಬೇಕಂತ ತರಿಸ್ಕೋಬಹುದು.
ಆನ್ಲೈನ್ ಆರ್ಡರ್ ಐತಂತ್ಲೇ.
ಇವತ್ತು ಹೋಗಿ ಮಾಡೋಣ.
ಏ
ಹಾ, ಆನ್ಲೈನ್ ಆರ್ಡರ್ ಐತಿ, ಕ್ಯಾಶ್ ಆನ್ ಡೆಲಿವರಿನೂ ಐತಿ, ಎಲ್ಲ ರೀತಿಯಿಂದನೂ ನೀವು ಇಲ್ಲಿಗೆ ಬಂದು ತಗೋಬಹುದು, ಕ್ಯಾಶ್ ಆನ್ ಡೆಲಿವರಿ ತಗೋಬಹುದು, ಆನ್ಲೈನ್ ಆರ್ಡರ್ ಕೂಡ ಮಾಡ್ಬೋದು. ಅಂದ್ರೆ ಮುಂಚೆ ಪೇಮೆಂಟ್ ಮಾಡಿ ಮನೆಗೆ ಕೊರಿಯರ್ ಕಳಿಸ್ಕೊಡ್ತೀವಿ. ನೀವು ಹೆಂಗಿದ್ರು ನೋಡಿದಿರಲ್ಲ ಈಗ ನಮ್ದನ್ನ ಆಫೀಸ್ನ, ಮತ್ತೆ ಈಗ ನಿಮಗೆ ಇನ್ನೂ ಈಸಿ ಆಗ್ತತಿ.
ಸರ, ಈ ಔಷಧಿನ ಹೆಂಗ್ ತಗೋಬೇಕು ಹೇಳ್ರಿ?
ಈಗ ನೀವು ಡೈರೆಕ್ಟಾಗಿ ಆನ್ಲೈನ್ ಒಳಗಡೆ ಹೋಗಿ ನಮ್ದು ಪ್ರಾಡಕ್ಟ್ನ ಆರ್ಡರ್ ಮಾಡ್ಬೋದು ನಮ್ಮದೇ ವೆಬ್ಸೈಟ್ ಒಳಗಡೆ. ಯಾವುದೇ ಮತ್ತೆ ಅಮೆಜಾನ್, ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಏನಂದ್ರೆ ಡೂಪ್ಲಿಕೇಟ್ ಪ್ರಾಡಕ್ಟ್ ಕೂಡ ಸೇಲ್ ಆಗ್ತಾ ಇದಾವು. ಮತ್ತೆ ಆ ಥರದಕ್ಕೂ ಹೋಗಿ ನೀವು ತರ್ಸ್ಕೊಳ್ಳಿ ತರ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಮತ್ತೆ ಮೆಡಿಸಿನ್ ವಿಚಾರದೊಳಗಡೆ ಒರಿಜಿನಲ್ ಬಂದ್ರೆ ಒಳ್ಳೇದು.
ಓ, ನಿಮ್ಮ ವೆಬ್ಸೈಟ್ನಾಗ ಹೋಗಿ ಆರ್ಡರ್ ಮಾಡ್ಬೇಕು ಸರ?
ಆರ್ಡರ್ ಮಾಡ್ಬೋದು, ಬಹಳ ಈಸಿ. ಈಗ ನೋಡ್ರಿ, ಇಲ್ಲಿ ಡೈರೆಕ್ಟ್ ಆಗಿ ನೀವು S V P L shop dot in ಅಂತ ಹೊಡೆದ ತಕ್ಷಣ ಇದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆತಂದ್ರೆ ಇಲ್ಲಿ ನೋಡ್ರಿ, ಕಿಡ್ನಿ ಸ್ಟೋನ್ಗೆ ಮೆಡಿಸಿನ್, ಆಯುರ್ವೇದ, ಮತ್ತೆ ಶುಗರ್ ಕಂಟ್ರೋಲ್ ಮೆಡಿಸಿನ್, ಮತ್ತೆ ನಿಮಗೆ ಪೈಲ್ಸಿಗೆ ಮೆಡಿಸಿನ್, ಮತ್ತೆ ಕಣ್ಣಿನ ಸಮಸ್ಯೆಗೆ, ಸೊ ಈ ರೀತಿ ಎಲ್ಲ ಇರುತ್ತೆ. ಅದ್ರ ಮೇಲೆ ಜಸ್ಟ್ ಎರಡು ಮೂರು ಟ್ಯಾಪ್ ಮಾಡೋದ್ರೊಳಗಡೆ ಮೆಡಿಸಿನ್ ಆರ್ಡರ್ ಮಾಡಿಬಿಡ್ಬೋದು ನೀವು.
ಹ್ಞೂ, ಒಂದು ಎಲ್ಲ ಎಲ್ಲಾ ಥರದ್ದು ಇಲ್ಲೇ ಸಿಗ್ತಾವ್ರಿ.
ತುಂಬಾ ಸುಲಭವಾಗಿ ಮಾಡ್ಬೋದು. ಹಾ, ಎಲ್ಲ ತರದ್ ಇಲ್ಲೇ ಸಿಗ್ತೈತಿ. ಮತ್ತೆ ನೀವು ವಾಟ್ಸಪ್ ಒಳಗೆ ಕಾಂಟ್ಯಾಕ್ಟ್ ಆಗೋದಾದ್ರೆ ಜಸ್ಟ್ ಇಲ್ಲಿ ವಾಟ್ಸಪ್ ಅಂತ ಏನೈತಲ್ಲ, ಆ ವಾಟ್ಸಪ್ ಇಂದ ಕನೆಕ್ಟ್ ಮಾಡ್ಬಿಟ್ರೆ ವಾಟ್ಸಪ್ ಡೈರೆಕ್ಟ್ ಆಗಿ ಹೋಗ್ಬಿಡ್ತೀರಿ ನೀವು. ಟಚ್ ಮಾಡ್ಬಿಟ್ರೆ ವಾಟ್ಸಪ್ಗೆ ಹೋಗ್ತೀರಿ.
ಬಂದು ಪಾಳೆ ಹಚ್ಚ ನೆವಾನ ಇರಂಗಿಲ್ಲ, ಆರಾಮ್ ಮನ್ಯಾಗ ಕುಂದ್ರಬೋದು.
ಹಾ, ಮನೆಯಲ್ಲೇ ಕುತ್ಕೊಂಡು ಆರ್ಡರ್ ಮಾಡ್ಬೋದು. ಇಲ್ಲಿ ಶಾಪ್ ನಾವು ಅಂತ ಕೊಟ್ರೆ ಶಾಪ್ ಆಗ್ಬಿಡ್ತೈತೆ. ಇನ್ಫಾರ್ಮೇಶನ್ ತಿಳ್ಕೊಬೋದು ನಮ್ಮ ಸಂಸ್ಥೆ ಬಗ್ಗೆ ಎಲ್ಲ. ನಿಮಗೆ ರಿವ್ಯೂಗಳು ಅದಾವ ಇಲ್ಲಿ, ತುಂಬಾ ಜನ ಆರಾಮಾಗಿ ರಿವ್ಯೂ ಹಾಕಿದ್ದಾರೆ ನಮ್ಮ ಇದಕ್ಕೆ ಸಂಸ್ಥೆಗೆ. ಸೊ ಆ ರೀತಿ
ಚಲೋ ಐತ್ರಿ, ಮನಿಗೆ ಒಂಬಲ್ಲಿ ಅಲ್ಲೇ ಕುಂತ ಆರ್ಡರ್ ಮಾಡೋಣ.
ಹಾ, ಆ ಥರನೂ ಮಾಡ್ಬೋದು.
ಹ್ಮ್ ನಾಳೆ ಬಂದು ತಗೊಂಡು ಹೋಗೋ ತೋರಿ ಸರ.
ಹ್ಮ್ ಬಂದರ ತಗೊಂಡೋಗ್ರಿ, ಇಲ್ಲಾಂದ್ರೆ ಮನೆಗೆ ಕುತ್ಕೊಂಡು ಆನ್ಲೈನ್ ಆರ್ಡರ್ ಆರ್ಡರ್ ಮಾಡ್ರಿ.
ಆನ್ಲೈನಾಗ ಮಾಡ್ಬಿಡ್ದು ತೋರಿ ಸರ.
ಹೆಂಗಾರ ಮಾಡಿದ್ರೆ ನಡಿತೈತಿ, ಮನೆಗೆ ಮೆಡಿಸಿನ್ ಬರ್ತೈತಿ. ಓಕೆ, ನೀವು ಪೈಲ್ಸ್ ಅಂತ ಹೇಳಿ ಕೆಲವೊಬ್ರು ಏನ್ ಮಾಡ್ತಾರ ಅಂತಂದ್ರೆ ಆ ಮುಜುಗರ ಮಾಡ್ಕೊಳ್ತಾರೆ ಮಾತಾಡ್ಲಿಕ್ಕೆ, ಹೇಳಲಿಕ್ಕೆ, ಮಾಡ್ಲಿಕ್ಕೆ. ಮನೇಲಿ ಕುತ್ಕೊಂಡು ಅವ್ರ ರೂಮ್ನಲ್ಲಿ ಕುತ್ಕೊಂಡು ಆರ್ಡರ್ ಮಾಡಿದ್ರು ಅವ್ರ ಮನೆ ಮೆಡಿಸಿನ್ ತಲುಪಿಸ್ತೇವೆ ನಾವು.
ಹಾ,
ಆ ರೀತಿ ಇರ್ತಕ್ಕಂಥದ್ದು. ಕೆಲವೊಬ್ರು ಹೇಳ ಮುಜುಗರ ಮಾಡ್ಕೊಳ್ತಾರೆ, ಬಟ್ ಯಾವ್ದಕ್ಕೂ ಮುಜುಗರ ಆಗ್ಬಾರ್ದು. ಮನುಷ್ಯನ ದೇಹ ಅಂದ್ಮೇಲೆ ಎಲ್ಲ ಕಾಯಿಲೆ ಬರ್ತವೆ ಹೋಗ್ತವೆ. ಬಟ್ ಆದ್ರೆ ಇದನ್ನ ಈ ರೀತಿನೂ ಮಾಡಿ ತರ್ಸ್ಕೋಬಹುದು.
ಹ್ಮ್
ಸರಿನಾ?
ಸರಿ ಸರ್.
ಏನಾರ ಗುಪ್ತ ಕಾಯಿಲೆ ಇದ್ರೆ ಹೇಳಿ ಈಗ.
ಏನಿಲ್ಲ ಸರ, ಪುಣ್ಯ ಬಂತ್ರಿ ಸರ.
ಈ ಆಯುರ್ವೇದಿಕ್ ವ್ಯವಸ್ಥೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಫುಲ್ ನ್ಯಾಚುರಲ್ ಐತಿ. ಯಾರು ಬೇಕಾದ್ರೂ ಯೂಸ್ ಮಾಡೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನಂಬರ್ ಕೊಟ್ಟೇನಲ್ಲ, ಫೋನ್ ಹಚ್ಚಿ ಆರಾಮ್ಸೆ ಕೇಳ್ರಿ. ನಾವು ಯೂಸ್ ಮಾಡಕತ್ತೀವಿ, ನೀವು ಯೂಸ್ ಮಾಡ್ರಿ.